ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಬರ್ತಡೇ ವ್ಲಾಗ್ ನೋಡ್ರಿ. ಸೊ ಕೆಲವೊಂದಷ್ಟು ವಿಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿತ್ತು. ಸೊ ಮೂಡ್ ಆಫ್ ಆಗಿತ್ತು. ಆಮೇಲೆ ಒಂದಷ್ಟು ವಿಡಿಯೋಸ್ ಇದ್ದು ನಮ್ಮ ಹಸ್ಬೆಂಡ್ ಅವ್ರ ಮೊಬೈಲ್ ಒಳಗೆ, ಅವನ್ನ ಶೇರ್ ಮಾಡ್ಕೊಳತ್ತೇನೆ. ಇದು ನೋಡ್ರಿ ರೇಷ್ಮೆ ಸೀರೆ, <laughs> ರೇಷ್ಮೆ ಸೀರೆ ಅಲ್ಲ, ಅದು ಶಾಲು ಅಂತಾರೆ ನೋಡ್ರಿ ಅದು. ಮತ್ತು ಇದೊಂದು ಹಾರು. ನಿನ್ನೆ ಸನ್ಮಾನ ಮಾಡಿದಾರೆ ನಮ್ಮ ಹಸ್ಬೆಂಡ್ ಅವ್ರಿಗೆ. ಆಮೇಲೆ ಇವತ್ತು ಬರ್ತಡೇ ಇತ್ತಲ್ಲ, ಸೊ ಇವತ್ತು ಮತ್ತೊಂದು ಸನ್ಮಾನ ಮಾಡಿದಾರೆ. ಇದು ಒಂದು ಹಾರ ಮತ್ತು ಇದೊಂದು ವೈಟ್ ಕಲರ್ದು ಇದನ್ನು. ಆಮೇಲೆ ನಿನ್ನೆ ಒಂದು ಬುಕ್ಕನ್ನು ಕೊಟ್ಟಿದ್ದಾರೆ ಈ ಇದ್ರ ಜೊತೆಗೆ. ನೋಡ್ಬೋದು ಇಲ್ಲಿ, ಸಮಗ್ರ ಸಾಹಿತ್ಯ, ಬಸವರಾಜ್ ಕಟ್ಟಿಮನಿ ಅವ್ರದ್ದು ಕಾದಂಬರಿ ಪುಸ್ತಕ ಅಂತ ಹೇಳಿ. ಸೊ ಮತ್ತೇನಂದ್ರೆ ಇದ್ರ ಜೊತೆ ಫ್ರೂಟ್ಸು ಕೊಟ್ಟಿದ್ರ. ಇದು ಇಷ್ಟೇನೋ ಅಲ್ಲ, ಮತ್ತೇನಾರ ಕೊಟ್ಟಿದ್ದಾರೇನು? ಹೌದಾ, ಆಯ್ತು. ಹಾಂ, ನಗದು ಬಹುಮಾನ ಅಂತೇಳಿ.
ನಗದು ಬಹುಮಾನ.
ಸೊ ಅದು ನಾ ವಿಡಿಯೋದು ಏನು ಮಾಡಿಲ್ಲ, ಒಂದು ಫೋಟೋ ತೆಗೆದೆ ನಿನ್ನಿದ. ಅದನ್ನು ಫ್ರೂಟ್ ಅದು ಇದ್ದಿದ್ದ ಅದನ್ನೊಂದು ಹಾಕ್ತೇನೆ ಕ್ಲಿಪ್ಪಿಂಗ್ ಒಳಗೆ, ನೋಡ್ರಿ. ಸನ್ಮಾನ ಮಾಡಿಸ್ಕೊಂಡು ಮನೆಗೆ ಬಂದ ಕೂಡಲೇ ಅವ್ರಿಗೆ ಬಂದಿರೋದೆಲ್ಲ ನನಗೆ ಹಾರ, ಶಾಲು ಅದು ಎಲ್ಲ ಹಾಕಿ ನಂಗೆ ಖುಷಿ ಪಡ್ಸಾತಿದ್ರು. ಅದಕ್ಕೆ ನನಗೊಂಥರ ಆಗಿ ಮುಖ ಮುಚ್ಕೊಂಡಿದ್ದೆ. ಇದೆಲ್ಲ ಯಾಕೆ ಅಂತ ಕೇಳಿದ ಕೂಡಲೇ, ನಾನು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಈ ಥರ ಎಲ್ಲ ನಂಗೆ ಸನ್ಮಾನ ಮಾಡ್ತಾರಂದ್ರೆ ಅದಕ್ಕೆ ಕಾರಣ ನೀನು, ನಿನ್ನಿಂದನೇ ಎಲ್ಲ, ನೀನು ನಿನಗೂ ಇದಕ್ಕೆ ಪಾಲೈತಂತ ಹೇಳಿ ಖುಷಿ ಪಡಿಸಿದ್ರೆ ಅದನ್ನು ನನಗೂ ಖುಷಿ ಆಯ್ತು. ಇದು ಅವ್ರ ಆಫೀಸ್ ಒಳಗೆ ಎಲ್ಲರೂ ಸೇರಿ ಬರ್ತಡೇ ಸೆಲೆಬ್ರೇಷನ್ ಮಾಡಿರೋದು. ಸೊ ಅದು ಕೂಡ ಆ್ಯಡ್ ಮಾಡಿದ್ದೇನೆ.
ಕೋಟಿ.
ಹೇಳಲ್ಲ ಸುಂದ್ರಿ.
ಅಂದ್ರೆ
ಪಾಪ, ನೀ ಅಕ್ಕಿ ಮ್ಯಾಗ ಕುಡಿಸ್ಕೊ.
ರೆಡಿ ಹಾಕೊಂಡಾಕ.
ಏ, ನೀನ ಪಪ್ಪನ ಬರ್ಡೇ ಮಾಡೋದೈತಿ, ಇಳಿ ಕೆಳಗಿಳಿ.
ನಿನ್ ಬರ್ತಡೆ ಐತಿ, ನಿನ್ ಬರ್ತಡೆ ಐತಿ, ನಿಂಗೆ ನಿನ್ ಬರ್ತಡೆ ಐತಿ. ನಡಿ ನಡಿ.
ನೋಡ್ದ ಒಟ್ಟ ಇಳಿ. ಏ, ಇಳಿತೇನಿಲ್ಲ ಸುಂದ್ರಿ, ನಡೆ ನಡಿ ನಡಿ ನಡಿಯ. ಅಯ್ಯ, ನಿನ್ನ ಇವತ್ತೇನಾಗೈತೆ ನಿನಗ? ಪಪ್ಪ ಬರ್ಡೇ ಮಾಡ್ಬೇಕು ಪಪ್ಪಂದ. ಮೊದ್ಲ ಲೇಟ್ ಮಾಡಿ ಬಂದನ್ ಪಪ್ಪ.
ಕೋಟಿ ನಡಿ ನಡಿ, ಸಾಕು, ಭಾಳ ಓವರ್ ಮಾಡ್ಬೇಡ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಹೇರು ಕೇಳವಣ್ಣ ಹೊಳ್ಳಾಳ ಮಕ್ಕೊಳಕತ್ತಾಳ. ಕೆಳಗಿಳಿಸ್ರಕಿನ.
ನಡಿ ಹೋಗ. ಬೆಳ್ಳ ಹೋಗಿ.
ಇಳಿ. ನೋಡ್ದ ಎಷ್ಟು ಮಂಟದಾಳು.
ಹೋಗಲ್ಲ ಸುಂದ್ರಿ.
ದಿನ ನಾನ್ ಸ್ವಲ್ಪ ಚೀರಿದ್ರೆ ಓಡ್ ಹೋಗ್ತಾಳ, ಇವತ್ ನೋಡ್ರ ಇಳಿಯವಳನ.
ಹೋಗ್ತೀಯಲ್ಲೋ.
ಸುಂದ್ರಿ, ಇಳಿ. ಏಯ್. ಇಳಿ. ಇಳಿ. ನಮ್ ಚಿನ್ನುಗನು ಅಂಜತಾಳ ಆಕಿ ಒಂದ್ ಸ್ವಲ್ಪ.
ಹೇಳ್ದು, ಹೇಳ್ದು, ಹೇಳ್ದು.
ಏ ಎಲ್ಲ ಕೆಡಿಸ್ಕಿದ್ದಿ.
ಏ, ಹಂಗೆ ಮಾಡ್ಬಾರ್ದಂತೆ. ಬಿಡು ಬಿಡು ಬಿಡು.
ಇತ್ತೀಚೆಗೆ ಎಲ್ಲ ನಮ್ಮ ಹಸ್ಬೆಂಡ್ ಅವರು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ ನೋಡ್ರಿ.
ಇಷ್ಟೊತ್ತು
ಅಂದ್ರೆ ಈ ಬ್ಯುಸಿ ಅಂದ್ರೆ ಬರ್ತಡೇ ದಿನ ಫುಲ್ ಬ್ಯುಸಿ ಆಗಿಬಿಡ್ತಾರೆ.
ತಿಂತೀನಿ. ಅಲ್ಲಿ ಮಮ್ಮ ಏನು ಏನು ಮಾಡ್ತಂತೆ?
ಯಾಕಂದ್ರೆ ಅವ್ರ ಆಫೀಸ್ ಒಳಗೆ ಮತ್ತು ಅವರೊಂದು ಫ್ರೆಂಡ್ ಸರ್ಕಲ್ ದೊಡ್ಡದು ಐತಿ. ಸೊ ಅವರೆಲ್ಲರೂ ಕಡೆನೂ ಹೋಗ್ಬೇಕಾಗ್ತೈತಿ. ಅವರೆಲ್ಲ ಖುಷಿಯಿಂದ ಬರ್ತಡೇ Celebration ಮಾಡಕ್ಕೆ ಕರ್ಕೊಂಡು ಹೋಗಿಬಿಟ್ಟಿರ್ತಾರೆ.
Thank you.
ಸೊ ಹಾಗಾಗಿ ಬೆಳಗ್ಗೆಯಿಂದ ನನ್ನ ಕೈಗೆ ಸಿಗೋದೇ ಇಲ್ಲ. ನಾನು ಚಿನ್ನು ವೇಟ್ ಮಾಡ್ಕೊಂಡು ಕೂತ್ಬಿಟ್ಟಿರ್ತೇವೆ ಮನೆಯೊಳಗೆ ಬರ್ಡೇ ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ.
ಎಲ್ಲಿ ಐತಿ? ಎಣ್ಣೆ ಹಚ್ಚಿಲ್ಲ ಅಂತ.
ಬಟ್ ಪ್ರತಿ ವರ್ಷವೂ ನಮ್ಗೆ ಅದು ಸ್ಕಿಪ್ ಆಗಿಬಿಡಾಕತ್ತೈತಿ. ಅಂದ್ರೆ ನಾವು ಅನ್ಕೊಂಡಂಗೆ ಬರ್ಡೇ ಮಾಡೋಕನ ಆಗ್ವತ್ತ. ಬೆಳಗ್ಗೆ ಎಲ್ಲ ಕಡೆನೂ ಹೋಗಿ ಸೆಲೆಬ್ರೇಷನ್ ಮಾಡ್ಕೊಂಡು ಬಂದುಬಿಡ್ತಾರೆ. ಲಾಸ್ಟಿಗೆ ಇಲ್ಲಿ ಬರ್ತಾರೆ. ಅಷ್ಟೊತ್ಗೆ ನಮ್ಗೆ ಮೂಡ್ ಆಫ್ ಆಗಿಬಿಟ್ಟಿರ್ತೈತಿ. ಸೊ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿಬಿಟ್ಟಿರ್ತೀವಿ.
ಮಾಡ್ತೀವಿ.
ಸೊ ನಾನು ಮುಂಚೆನೇ ನಾನು ಚಿನ್ನು ಇದೊಂದು ಶಾಪಿಗೆಲ್ಲ ಹೋಗಿ ಕೇಕ್ ಅದು ತೊಗೊಂಡು ಬರೋದು, ಅದು ವಿಡಿಯೋ ಎಲ್ಲ ಮಾಡಿದ್ನಿ. ಆಮೇಲೆ ನಮ್ಮ ಚಿನ್ನು ಏನೇನೋ ಸರ್ಪ್ರೈಸಾಗಿ ಗಿಫ್ಟ್ ಕೊಡ್ಬೇಕು ನಮ್ಮ ಪಪ್ಪಾಗ ಅಂಥೇಳಿ ಎಲ್ಲ ಮಾಡಾಕತ್ತಿದ್ದ. ಅದು ಕೂಡ ಎಲ್ಲ ವಿಡಿಯೋ ಶೂಟ್ ಮಾಡಿದ್ದೆ. ಬಟ್ ಅದೆಲ್ಲ ವಿಡಿಯೋ ಡಿಲೀಟ್ ಆಗಿಬಿಟ್ಟಿದಾವೆ ನೋಡ್ರಿ, ಏನು ಮಾಡೋದು.
ಎಲ್ಲ ಹೆಸರೆಲ್ಲ ಹಾಳು.
ಸೊ ಅದೊಂದು ಬೇಜಾರಾಯಿತು.
ಅಯ್ಯೋ,
ಬಟ್ ಪರವಾಗಿಲ್ಲ, ಇರೋವಷ್ಟು ವಿಡಿಯೋಸ್ನ ನಾನು ಶೇರ್ ಮಾಡ್ಕೋಬೇಕಾ ನಿಮ್ಮ ಜೊತೆ ಅಂಥೇಳಿ ಶೇರ್ ಮಾಡ್ಕೊಳತ್ತೇನ.
ಹಂಗ ಹಡ್ಕೊಂಡ್ ತಿನ್ನೋ ಕೇಕ್ ಅದಾವು.
Hello guys.
This is home ಚಾಕು.
ಹಂಗಂದ.
Home sound. Home ಚಾಕು.
ಹಚ್ಲಿ. ಒಳಗೆ ಹೋಗ್ತಿದ್ವು ನಾವು.
ಇನ್ನೊಂದು.
ಅಲ್ಲ, ನೀವು ಇದನ್ನ ಹಿಂಗೆ ಅದು ಬರಬರತ್ತ, ಅದನ್ನ ಒತ್ತಿಗ್ಲೆ ಹೋಗ್ಲಿ, ಒಳಗೆ ಹೋಗ್ಸಿದ್ರು.
ಇರ್ಲಿ.
ಬಿಡ ಇಸ್ಲ.
ಏ ಚಿನ್ನು, ಅದ್ರಾಗ ಅರ್ಧ ಬರತೈತಿ.
ನಾವು ಅಡ್ಡ ಬರತ್ತನ್ಲೆ ನಾ ಇರ್ಲಿ, ಏನು ಮಾಡೋದು.
Happy birthday to you. Happy birthday
To you.
Happy birthday to
happy birthday to you. Happy birthday to
Birthday to you, Papa.
thank you, thank you, thank you.
Hi hi.
Cut ಮಾಡ್ರಿ. ಆ್ಯಕ್ಚುಲಿ ನಾನು ಈ ವರ್ಷ ನಮ್ಮ ಹಸ್ಬೆಂಡ್ ಅವ್ರನ್ನ ಹೊರಗಡೆ ಸರ್ಪ್ರೈಸಾಗಿ ನಾನು ಬರ್ಡೇ ಮಾಡ್ಬೇಕು ಅವ್ರು ಹೇಳ್ದಂಗೆ ಸಡನ್ನಾಗಿ ಕರೆದ್ಬಿಟ್ಟು ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ಅರ್ಜೆಂಟ್ ಐತಿ.
ಬಟ್ ಇವ್ರಿಗೆ ಫೋನ್ ಮಾಡಿದೆ ಕೇಳಿದಾಗೆಲ್ಲ ಇವರು ಬ್ಯುಸಿನ ಇದ್ರೆ, ಲೇಟ್ ಮಾಡಿ ಬರ್ತೇನೆ, ಅದು ಭಾಳ ಲೇಟ್ ಆಗ್ತೈತೆ ಮನೆಗೆ ಬರೋದು ಹಾಗೆಲ್ಲ ಹೇಳಕತ್ರ. ಅದಕ್ಕೆ ನಾನು ಸುಮ್ಮನೆ ಬೇಡ ಬೇಡ ಅಂಥೇಳಿ ಕ್ಯಾನ್ಸಲ್ ಮಾಡಿಬಿಟ್ನಿ ಅದನ್ನ. ಸೊ ಅದಕ್ಕೋಸ್ಕರ ಫುಲ್ ಲೇಟ್ ಮಾಡಿ ಬಂದಿರೋದಕ್ಕೆ ನಾನು ಚಿನ್ನು ಇಬ್ಬರೇ ಹೋಗಿಬಿಟ್ಟು ಚಿಕ್ಕದಾಗಿ ಶಾರ್ಟಾಗಿ ಸಿಂಪಲಾಗಿ ಬರ್ಡೇ ಮಾಡ್ಬೇಕು ಅಂದ್ಕೊಂಡು ರೌಂಡ್ ರೌಂಡ್ ಕೇಕ್ ತೊಗೊಂಡು ಬಂದಿದ್ದೇವೆ ನೋಡಿರಿ.
Thank you ಅಪ್ಪ.
ಆದರೂ ಕೂಡ ಇದು ಖುಷಿ ಆಗ್ತದೆ. ಯಾವುದೇ ಆಗಲಿ ಕೇಕ್ ಕೇಕನ ನೋಡಿರಿ, ನಾವೇನು ಅದನ್ನ ಅಷ್ಟೊಂದು ಇದು ಮಾಡಿ ತಿನ್ನೋಕ್ಕಾಗೋದಿಲ್ಲ.
Thank you.
ಕೆಲವರಂತೂ ಪಾಪ ಬರ್ಡೇನೂ ಮಾಡೋಕ್ಕಾಗಲ್ಲ. ಅಂಥದ್ರೊಳಗೆ ನಾವು ಡಿಫ್ರೆಂಟಾಗಿ ಬರ್ಡೇ ಮಾಡ್ತಿರ್ತೀವಿ ಪ್ರತಿ ವರ್ಷವೂ. ಹೋದ ಸಾರಿ ಕೂಡ ಹಂಗಾಗಿತ್ತು. ಹೋದ ಸಾರಿ ಬಟ್ ನಾವು ಸರ್ಪ್ರೈಸ್ ಕೊಟ್ಟಿದ್ವಿ, ನಾನು ಚಿನ್ನು ಮಿಡ್ ನೈಟ್ ಸ್ಮಾಲ್ ಸೆಲೆಬ್ರೇಷನ್ ಮಾಡಿದ್ವಿ. ಇನ್ನೊಂದೇನಂದ್ರೆ ಕೇಕ್ ತರಕ ದುಡ್ಡಿಲ್ಲ ಅಂಥೇಳಿ ಇಷ್ಟು ಸಣ್ಣ ಕೇಕ್ ತಂದಾರಂತ ಅನ್ಕೊಳಕ್ಕೆ ಹೋಗಬೇಡ್ರಿ. ನನಗೇನಂದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಪ್ರತಿ ವರ್ಷವೂ ಒಂಥರ, ಒಂದೊಂದು ಸಾರಿ ನಾನು ಕಪ್ ಕೇಕ್ ತಂದು ಮಾಡಿರ್ತೇನೆ ಬರ್ಡೇ ಸೆಲೆಬ್ರೇಷನ್ನ. ಆಮೇಲೆ ಒಂದೊಂದು ಸಾರಿ ಈ ಥರ, ಒಂದೊಂದು ಸಾರಿ ಒಂದೊಂದು ರೀತಿ ನನಗೆ ಇಷ್ಟ ಆ ಥರ. ಪ್ರತಿ ವರ್ಷವೂ ದೊಡ್ಡ ಕೇಕ್ ತಂದನ ಸೆಲೆಬ್ರೇಷನ್ ಮಾಡಬೇಕಂತ ಏನಿಲ್ಲ. ಬೇಗ ಬಂದರೆ ಏನು ಮಾಡ್ಬಿಡ್ತೇನೆ ಅಂದ್ರೆ ದೊಡ್ಡ ಕೇಕ್ ತಂದಿರ್ತೇನೆ.
ಇದು ಓದು.
ಲೇಟ್ ಆಯ್ತಂದ್ರೆ ಈ ಥರ ಏನಾದರೂ ಟ್ವಿಸ್ಟ್ ಕೊಟ್ಬಿಟ್ಟಿರ್ತೇನೆ ಬರ್ಡೇದೊಳಗೆ. ಸೊ ನಮ್ಮ ಹಸ್ಬೆಂಡ್ ಅವರು ಇದೇ ಥರನ ಇಷ್ಟಪಡ್ತಾರೆ.
ಯಾರಿಗೆ ತೋರಿಸೋದು ಅವರಲ್ಲ ಅಲ್ಲಿ.
ದೊಡ್ಡ ಕೇಕ್ ಏನು ಬ್ಯಾಡ, ನನಗೆ ಇಷ್ಟ ಸಿಂಪಲಾಗಿ ತಂದು ಮಾಡಿದರೆ ಸಾಕು, ನನಗೆ ಅದ ಖುಷಿ ಅಂಥೇಳಿ ಖುಷಿ ಪಡ್ತಾರೆ. ಈಗ ನಮ್ಮ ಚಿನ್ನು ನಮ್ಮ ಹಸ್ಬೆಂಡ್ ಅವ್ರಿಗೆ ಏನೋ ಒಂದು ಇದು ಮಾಡಿದ್ದು ನೋಡ್ರಿ ಗಿಫ್ಟ್.
ಎಲ್ಲಿ ಇಲ್ಲ. ಏ
ಸೊ ಅದನ್ನು ಕೊಡಾಕತ್ತಾನ. ಏನು ಮಾಡಿದಾನ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಅವರ ಹೇಳ್ತಾರೆ ನೋಡ್ರಿ.
ಹಿಂಗೆ ಹೇಳ್ತಂತಾರೆ. ಹಾಂ, ಇದು ಅಂಜನ್ ಮಾಡಿದ್ದ. ಗುಡ್ ಲಕ್. ಒಂದು ಬೇರೆ ಪೇಜು ಸಿಗಲಿಲ್ಲ ಮಗನ.
ನಾ ಆಲ್ರೆಡಿ ಓದಿದೆ ನಾನು. ಚಿನ್ನು ಇದು ಮಾಡುವಂತ
ಓದಿಲ್ಲ.
ಉಲ್ಟಾ ಕಾಣತೈತ್ರಾಗ.
ಹೇಳ್ತಾನೆ. Happy birthday Arun, this is for you, very very happy birthday. ಪಪ್ಪಾಲೇನ ಅರುಣ್ ಅಂತ ಏನಂಗ.
ನೋಡ್ಲಾ ಹೆಂಗೆ ಬರ್ತಾನ.
ಆಮೇಲೆ ಒಂದು ಮನುಷ್ಯನ್ ಮಾಡಿದ ನನ್ನ ಹೆಂಗೆ ಹೆಂಗಾರೆ ಚಿತ್ರ ತೆಗ್ದು ಒಂದು ಕೇಕ್ ತೆಗ್ದು ನೋಡ್ರಿ.
ಮತ್ತು ಬಲೂನ್ಸ್.
ಹಿಂಗೆ ಮಾಡಿ ಇಟ್ಟಿದ್ದೀನಿ ನನ್ನ ಪರಿಸ್ಥಿತಿ. ಬಲೂನ್ಸ್ ಮ್ಯಾಗ ನೋಡಿ, ಬಲೂನ್ಸ್ ಡೆಕೋರೇಷನ್ ಏನು ಮಾಡಿ ಡೆಕೋರೇಷನ್ ಎಲ್ಲ ಖರ್ಚು ಮಾಡಿದಿಲ್ಲ, ಸಿಕ್ಕಾಪಟ್ಟೆ ಖರ್ಚು ಮಾಡಿದಿಲ್ಲ.
ಹಿಂದ್ ಬಾ ಚಿನ್ನ, ಹಿಂದ ನೀನು ಅಲ್ಲ ಕಾಣತ್ತ. ಚಿನ್ನ ಈ ಕಡೆ ಹಿಂದೆ ಬಾ.
ಇದು ಕೇಕ್ ತುಟ್ಟಿದೈತದ ಹೌದಲ್ಲ, ಭಾಳ ತುಟ್ಟಿತ್ತ ನೀ ಕೇಕ.
ಈಗ ಈಗ ತಂದೆಲ್ಲ ಅದ.
ಬಾ.
ಆಯ್ತು, ಆರ್ತಿನ ಮಾಡ್ಲಿಲ್ಲಲ್ಲ, ಮರ್ತ ಬಿಟ್ಟಿವಿ.
ಇಲ್ಲ, ಬಾಯ್ ಬಾಯ್ ಬಾಯ್, ಇರ್ಲಿ ಮಾಡು, ಖುಷಿ ವಿಚಾರ ಬರೋದು.
ಅರೆ ಅತ್ತೆ ಅತ್ತೆ.
ಬಾ, ಇಬ್ರು ಮಾಡೋಣ ಚಿನ್ನ ಆರ್ತಿ. ಅಲ್ಲೇ
ಯಾರ?
ಹ್ಞೂ, ಇಲ್ಲಿ ಬರ್ರಿ.
ಬಾಯ್. ಹ್ಞೂ ಹಿಡ್ಕೋ, ಆರತಿ ಮಾಡೋಣ ಪಪ್ಪಾಗ.
ಏನ?
ಹಂಗ ಫಸ್ಟ್ ಬಿಡು ಬಿಡ, ಹಂಗೆ ಒಳ್ಳೆ ಮಾಡ್ಬಾರ್ದು ಶಾನು, ಬಿಡ. ಹ್ಞೂ ನಿಂಗಾಕ್ ಮಾಡ್ತಾನೆ ಸರ್. ಹ್ಞೂ
ಇದೇನು?
ಆರತಿ.
ಆರ್ತಿ.
ಹಾಂ,
ಹಿಂಗ್ಯಾಕ?
ಇಲ್ಲಿ.
ದೇವ್ರಂತ ಬರ್ಲೆ.
ಇಲ್ಲೇ
ಹ್ಞೂ ಏನಿದೆ?
Thank you.
ನಮ್ಮ ಹಸ್ಬೆಂಡ್ ಅವರು ಸಿಂಪಲಾಗಿ ಬರ್ಡೇ ಮಾಡಿದ್ದಕ್ಕೆ ಇಷ್ಟೊಂದು ಖುಷಿ ಪಡತ್ತಾರ ನೋಡ್ರಿ. ಅವ್ರು ಯಾವಾಗಲೂ ಹಿಂಗೆ ಈ ಥರ ಸಿಂಪಲಾಗಿ ಮಾಡಿದ್ರನ ಅವ್ರಿಗೆ ಭಾಳ ಇಷ್ಟ ಆಗ್ತೈತಿ. ಸುಮ್ಮನೆ ದೊಡ್ಡದಾಗಿ ಯಾಕೆ ಮಾಡ್ತೀರಿ, ನೀವು ಖುಷಿಯಾಗಿದ್ದರೆ ನನಗೆ ಅಷ್ಟೇ ಸಾಕು ಅಂತಿರ್ತಾರೆ.
ಕೊಡ್ಲಿ ಕೊಡ್ರಿಪ್ಪ.
ಚಾಕ್ಲೇಟ್ಸ್.
ಇವೇನ್ ಸಣ್ಣ ಒಂದು ಚಾಕ್ಲೇಟ್.
ನಾ ತಿಂತೀನಿ. ಈ ಫಸ್ಟ್ ಇದನ್ನ ತಿಂತು, ಮತ್ತೆ ಇದನ್ನ ತಿಂತು. ಇದು ಫಸ್ಟ್.
ಇವನ್ನ ಇಡ್ತಾನ.
ಬರ್ಡೇಕ್ ಅಂತೇಳಿ ಚಾಕ್ಲೇಟ್ ಅದ.
ನೋಡಿ ಸರಿ.
ಹ್ಞೂ, ನೋಡ್ರಿ ಫ್ರೆಂಡ್ಸ್, ನಮ್ಮ ಚಿನ್ನು ಕೊಟ್ಟಿರೋದು.
ಇವನ್ನ ಇಡ್ತಾನ ಮಧ್ಯ ಚಾಕ್ಲೇಟ್ಸ್. ಇದನ್ನ ತಿನ್ನು.
ಇದು ಹರಿದಂತ ತರೀಕ.
तरीका ऐसे ही तरीका है इनका.
ಮಮ್ಮ.
ಹ್ಞೂ.
ನೀನ್ ಮಾಡು.
तू आजा.
ಏನು ಡಿಸೈನ್ ಐತನ?
ಇಲ್ಲ, ಹಂಗೆ. ಏ, ಪೂರ್ಣ ಹಾಕುತ್ತೇನೆ ನೋಡ್ ಮಧ್ಯ.
ಆ ತಿನ್ನೋ ಟೈಮ್ ಆಯ್ತು ಆಲ್ರೆಡಿ.
ಇನ್ನೊಂದ್ಸಲ thanks ಹೇಳ್ಬಿಡ್ತೀನಿ ಇಬ್ಬರು. ಊಟಕ್ಕೆಲ್ಲ ಒಮ್ಮೆ ಹೇಳಿ.
ಊಟಕ್ಕ ಇಲ್ಲೆಲ್ಲಾರ ಇದ್ರೆ ನೋಡಿ ಹೋಗೋಣ.
ಇಲ್ಲ, ಅಂಗಡಿ ಒಳಗ ಮಾಡ್ಬಿಟ್ನಂತ ಯಾರ್ದಾರೆ.
ಬಾಯ್.
ಬಂದ್ ಮಾಡ್ತೀನಿ.
ಯಾರೋ ಬೇರೆ ಇವತ್ತು ಮಾಡಿದ್ದಾರೆ, ಯಾರೋ ಬೇರೆ.
ಒಂದ್ ನಂಗ್ ಕೊಡು. ಕೊಡಿ, ಕೊಡಿ. Congratulations. Pass होके आ गया एग्जाम में.
ಆಲ್ರೆಡಿ ಟೈಮ್ 8:30 ಆಗಕ್ ಬಂತ ನೋಡ್ರಿ. ನಾ ಬೆಳಗಿಂದ ಹಾದಿ ನೋಡ್ತಿರ್ತೇನ. ಪ್ರತಿ ವರ್ಷ ಏನಾಗ್ತೈತೆ ಅಂದ್ರ, ಪಾಪ ಕಾಣ್ಲಿ ಬಿಡ, ಪ್ರತಿ ವರ್ಷನೂ ಏನಾಗ್ತೈತೆ ಅಂದ್ರ ಇವರು ಬರ್ಡೇ ಎಲ್ಲ ಹೊರಗೆ ಮಾಡಿ ಬಂದ್ಬಿಡ್ತಾರ. ಆಫೀಸ್ ಒಳಗೆ ಅವ್ರ ಫ್ರೆಂಡ್ಸ್ ಬಂದ್ರ, ಇವ್ರ ಫ್ರೆಂಡ್ಸ್ ಬಂದ್ರ. ಇಲ್ಲ, ಪ್ರತಿ ವರ್ಷ ಹಂಗ ಮಾಡ್ತೀರಿ ನೀವು. ಲಾಸ್ಟ್ ಎಲ್ಲ ಮುಗಿದ್ಮೇಲೆ ನಮ್ಮ ಮನೆಗೆ ಬರ್ತಾರ. ನನ್ಗೆ ಆಲ್ರೆಡಿ ಮೂಡ್ ಆಫ್ ಆಗ್ಬಿಟ್ಟಿರ್ತೈತಿ. ಯಾಕಂದ್ರೆ ಬೆಳಗಿಂದ ಬೇಗ ಬಂದ್ರಂದ್ರ ಬರ್ಡೇ ಮಾಡ್ಬೇಕಾ ಅಂತೇಳಿ ಅನ್ಕೊಂಡ್ ಕೂತಿರ್ತಾನ. ಎಲ್ಲ ಫ್ಲಾಪ್ ಆಗ್ಬಿಟ್ಟಿರ್ತೈತಿ. ಒಂದೊಂದ್ ಸಾರಿ ಏನಾದ್ರ ನನ್ ತಲೆ ಕಟ್ ಮಾಡ್ಬಿಡ್ತೀನಿ.
ಇದಾಗಲಿ.
Hello guys.
ಬಾಯ್.
ಆಮೇಲೆ ಏನೋ ಹೇಳಾತಿದ್ನಿ ನೋಡ್ದ, ಮರ್ಷೆ ಬಿಟ್ಟು ನೋಡ್ತೀನಿ. ಚಂಡಲ್ಲ ಅರ್ಧ ಕಟ್ ಮಾಡತ್ತಿ. ಹಿಂಗ್ ಮಾಡ್ಬಿಡ್ತಾರ. ಒಂದೊಂದ್ ಸಾರಿ ಏನೋ ಟೈಮ್ ಸಿಕ್ಕಿರ್ತೈತಿ, ಅವಾಗ ಬರ್ಡೇ ಚಲೋ ಮಾಡಿರ್ತೀವಿ. ಹೋದ ವರ್ಷ ಅಂತೂ ಬರ್ಡೇ ಮಾಡ್ಬೇಕಂದ್ರೆ ನಮ್ಮ ಚಿನ್ನು ಹೊಟ್ಟಿ ನುಸಾತ್ ಹೊಟ್ಟಿ ನುಸಾತ್ ಅಂತೆ ಅಳಾಕ್ ಸ್ಟಾರ್ಟ್ ಮಾಡಿದ. ಅದು ಬರ್ಡೇನ ಆಗ್ಲಿಲ್ಲ. ಬಟ್ ಮಿಡ್ ನೈಟ್ ಒಂದು ಬರ್ಡೇ ಮಾಡಿದ್ವಿ ನಾವು, ಅದಂತೂ ಚಂದಾಗಿತ್ತು. ನೆಕ್ಸ್ಟ್ ಡೇ ಚಂದಾಗ ಬರ್ಡೇ ಮಾಡ್ಬೇಕಂದ್ರೆ ಮಾಡಾಕ ಕೊಡ್ಲಿಲ್ಲ, ಅಳಾಕ ಸ್ಟಾರ್ಟ್ ಮಾಡಿದ.
ಬರ್ಡೇ ಮಾಡ.
ಎಲ್ಲ ಆಫೀಸ್ ಐತ್ಲಾ, ಅಲ್ಲೇ ಬರ್ಡೇ ಮಾಡಿಸ್ತಾರ. ಬರ್ಡೇ ಇರ್ತದಲ್ಲ ಅವ್ರದ, ಮತ್ತೆ ಕಳಿಸ್ತಾರ ಬರ್ಡೇ ದಿನ ಜಲ್ದಿ. ಅರ್ಧ ನಿಮ್ಮ ಆಫೀಸ್ ಹಂಗ್ಯಾಗೈತಿ.
ಮನಿ ಒಳಗೆ ಮಿನಿ ಬರ್ತಡೇ ಸೆಲೆಬ್ರೇಷನ್ ಮಾಡಿಕೊಂಡು ಇವಾಗ ನಾವು ರಾತ್ರಿ ಊಟಕ್ಕಂತೇಳಿ ಹೊರಗಡೆ ಬಂದಿದ್ದೇವೆ ನೋಡ್ರಿ. ಸೊ ಯಾವ ಹೋಟೆಲ್ಗೆ ಬಂದೇವಿ, ಹೇಗದ ಹೋಟೆಲ್ ಅಂತೇಳಿ ತೋರಿಸ್ತೇನೆ. ಇದು ನೋಡ್ರಿ, ಕರೀಮ್ಸ್ ಕಿಚನ್ ಅಂತ ಹೇಳಿ ಮಸ್ತ್ ಐತಿ. ನನ್ನ ಫೇವ್ರೇಟ್ ಹೋಟೆಲ್ ಅಂತಲೇ ಹೇಳ್ಬೋದು. ಡೋರ್ ಅಂತೂ ಒಂಥರ ಅರಮನೆ ಒಳಗೆ ಹೋದಂಗೆ ಅನ್ಸತೈತಿ.
ಅರೆ ಜಲ್ದಿ ಜಾನ.
ಮುದ್ದೆ ಏನ?
ರೋಸ್.
ರೋಸ್.
ಆವಾಗಲೇ ಕುತ್ಕೊಂಡಿರುವಂಥ ಪ್ಲೇಸ್ ಬಿಟ್ಟು ಇವಾಗ ನಾವು ಬೇರೆ ಕಡೆ ಹೋಗ್ತಾ ಇದ್ವಿ ನೋಡ್ರಿ. ಯಾಕಂದ್ರೆ ಅದು ಭಾಳ ದೊಡ್ಡದಾಗಿತ್ತು ನೋಡ್ರಿ. ನಾವು ಮೂರು ಜನ, ಮೂರು ಜನರಿಗೆ ಅದು ಭಾಳ ದೊಡ್ಡದಾಯ್ತು. ಭಾಳಷ್ಟು ಜನ ಅದು ಫ್ಯಾಮಿಲಿದು ಇತ್ತಂದ್ರೆ ನಡೀತದೆ. ಸೊ ಹಂಗಾಗಿ ಅದೇನು ಬೇಡ ನಮ್ಗೆ, <laughs> ಸಣ್ಣ ಚೇರ್ ಎಲ್ಲಿರ್ತಾವಲ್ಲ, ಆ ಸಣ್ಣ ಟೇಬಲ್ ಇದ್ದಲ್ಲಿ ಹೋಗೋಣ ಅಂಥೇಳಿ ಇಲ್ಲಿ ಬಂದು ಕುತ್ಕೊಂಡಿವಿ. ನಾನು, ನಮ್ಮ ಹಸ್ಬೆಂಡ್ ಅವರು ಏನು ಆರ್ಡ್ರ್ ಮಾಡೋಣ, ಏನು ಆರ್ಡ್ರ್ ಮಾಡಿದ್ರಿ ಅಂಥೇಳಿ ಮಾತಾಡಕತ್ತಿದ್ವಿ. ನಮ್ಮ ಚಿನ್ನು ವಿಡಿಯೋ ಮಾಡಾಕತ್ತಾನ.
ಹಲೋ ಗಾಯ್ಸ್, ಕರೀಮ್ಸ್ ಬಂದೇವ್ ನೋಡ್ರಿ. ಕರೀಮ್ಸ್ ನೋಡ್ರಿ, ಕರೀಮ್ಸ್ ಅಂತ ಬರ್ದೈತಿ.
ನಮ್ಮ ಚಿನ್ನುಗ ಯಾವ ರೆಸ್ಟೋರೆಂಟ್, ಹೋಟೆಲ್ ಕರ್ಕೊಂಡು ಹೋದ್ರು ಹಿಂಗೆ ನೋಡ್ರಿ. ಅಲ್ಲಿ ಟೇಬಲ್ ಮ್ಯಾಗಿರೋ ಟಿಶ್ಯೂ ಪೇಪರರ ತೊಗೊಂಡು ಕಿತಾಪತಿ ಮಾಡ್ತಾನೆ, ಇಲ್ಲಾಂದ್ರೆ ಈ ಡಬ್ಬಿ ಒಳಗಿನ ಸಾಲ್ಟರ ತೊಗೊಂಡು ನೆಕ್ಕೊಂಡು ಕುತ್ಕೊಂಡು ಬಿಟ್ಟಿರ್ತಾನೆ. ಇವಾಗ ನಮ್ಮ ಫುಡ್ ಬಂತು ನೋಡ್ರಿ. ಇದು ಬೋನ್ಲೆಸ್ ಚಿಕನ್ ಪೇಶಾವರಿ ಅಂಥೇಳಿ. ನನಗೆ, ನಮ್ಮ ಚಿನ್ನಗ, ನಮ್ಮ ಹಸ್ಬೆಂಡ್ ಅವ್ರಿಗೆ ಭಾಳ ಅಂದ್ರೆ ಭಾಳ ಫೇವ್ರೇಟ್. ಒಂಥರ ಬಾಯಿ ಚಪ್ಪರ್ಸ್ಕೊಂಡು ತಿನ್ಬೋದು ಅಂತಲೇ ಹೇಳ್ಬೋದು. ತುಪ್ಪ ಹಾಕಿ ಮಾಡಿರ್ತಾರೆ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಬಿರಿಯಾನಿ ಕೂಡ ಆರ್ಡರ್ ಮಾಡಿದ್ದೀವಿ. ಇದು ನೆಕ್ಸ್ಟ್ ಡೇ ಮತ್ತಷ್ಟು ಫ್ರೆಂಡ್ಸ್ ಸಿಕ್ಕು, ಅವರು ನಿನ್ನೆ ಬಂದಿಲ್ಲ ಅಂತ ಹೇಳಿಬಿಟ್ಟು ಸಣ್ಣದಾಗಿ ಒಂದು ಹನಿ ಕೇಕ್, ಎರಡು ಹನಿ ಕೇಕ್ ತೊಗೊಂಡು ಬಂದು ಬೈಕ್ ಮೇಲೆ ಇಟ್ಟು ಸೆಲೆಬ್ರೇಷನ್ ಮಾಡಿರೋದು ನೋಡ್ರಿ. ಸೊ ಅದನ್ನು ಕೂಡ ಹಾಕಾಕತ್ತೇನ. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ನಮ್ಮ ಹಸ್ಬೆಂಡ್ ಅವ್ರ ಬರ್ತಡೇ ಸೆಲೆಬ್ರೇಷನ್ ಯಾವ ಥರ ಆಯ್ತು ಅಂತ ಹೇಳಿ. ಬೆಳಗ್ಗೆಯಿಂದ ಭಾಳಷ್ಟು ಕಡೆ ಹೋಗಿದ್ರು, ಅವೆಲ್ಲ ಫೋಟೋ ಸಿಗಲಿಲ್ಲ. ಎಷ್ಟು ಸಿಕ್ಕಿದಾವೋ ಅಷ್ಟು ನಾನು ಕ್ಲಿಪ್ಪಿಂಗ್ಸ್ ಹಾಕಿದ್ದೇನೆ. ಆಮೇಲೆ ಆಫೀಸ್ ಒಳಗಾಗಿರ್ಬೋದು, ಮತ್ತು ನಮ್ಮ ಮನೆಯೊಳಗೆ ನಾನು ಚಿನ್ನು ಸೇರಿ ಮಾಡಿರೋದಾಗಿರ್ಬೋದು, ಆಮೇಲೆ ನೆಕ್ಸ್ಟ್ ಡೇ ಕೂಡ ಸೆಲೆಬ್ರೇಷನ್ ಮಾಡಿರೋದು, ಈ ಥರ ಎಲ್ಲ ಬರ್ಡೇ ಸೆಲೆಬ್ರೇಷನ್ ಆಯ್ತು ನೋಡ್ರಿ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.